ಎಸ್, ಲೋಕಸಭಾ ಚುನಾವಣೆ ಮುಗಿದ ಬೆನ್ನಲ್ಲೇ ಒಂದು ರಾಜ್ಯ ಸರ್ಕಾರ ಕೂಡ ಒಂದು ಪೆಟ್ರೋಲ್ ಹಾಗೂ ಡೀಸೆಲ್ ಒಂದು ದರವನ್ನ ಏರಿಕೆ ಮಾಡಿದೆ. ಅಂದ್ರೆ ಮುಂಚೆ ಇದ್ದಿದ್ದು ಪೆಟ್ರೋಲ್ ರೇಟ್ ಬಂದು 99 ರೂಪಾಯಿ ಇತ್ತು, ಇವಾಗ 102 ರೂಪಾಯಿ ಪೆಟ್ರೋಲ್ ದರ ಆಗಿದೆ. ಮತ್ತೆ ಡೀಸೆಲ್ ದರ ಕೂಡ 86 ರೂಪಾಯಿ ಇದ್ದಿದ್ದಂತಹ 89 ರೂಪಾಯಿ ಆಗಿದೆ ಇವಾಗ. ಇದರಿಂದ ಒಂದು ಮಧ್ಯವರ್ತಕ ಜನರಿಗೆ ಯಾವ ತರ ಒಂದು ಎಫೆಕ್ಟ್ ಬೀರ್ತಾ ಇದೆ ಅಂತ ಹೇಳಿ ನಾನು ಸಾಮಾನ್ಯ ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವಾಗ ಒಂದು ಎಲೆಕ್ಷನ್ ಕೂಡ ಮುಗೀತು, ಇದೇ ಬೆನ್ನಲ್ಲೇ ಇವಾಗ 3 ರೂಪಾಯಿ ಡೀಸೆಲ್ ಇರ್ಬೋದು, ಪೆಟ್ರೋಲ್ ಇರ್ಬೋದು ಏರಿಕೆ ಆಗಿದೆ, ಏನ್ ಹೇಳ್ತೀರಾ ಸರ್?
ಇದು ಸಖತ್ ಎಲ್ಲರಿಗೂ ಕಷ್ಟ ಆಗುತ್ತೆ. ಯಾಕಂದರೆ ಇವಾಗ ಕಾಮನ್ ಪೀಪಲು, ಒಬ್ಬ ಸ್ವಿಗ್ಗಿ ಆಗಲಿ, ಒಬ್ಬ ಆಟೋನಾಗಲಿ, ಅವ್ರೇನು ಕೋಟ್ ಹಾಕ್ತಾರೆ, ಅವ್ರಿಗೆ ಹೆಲ್ಪ್ ಆಗಬೇಕು ಅಂದ್ಬಿಟ್ಟು. ಇದೆಲ್ಲ ಇವಾಗ ಎಲೆಕ್ಷನ್ಸ್ ಎಲ್ಲ ಆಯಿತು, ಇವಾಗ ತಿರ್ಗಾ ಇನ್ಕ್ರೀಸ್ ಆಯಿತು. ಸೊ ಜನಗಳು ಓಟ್ ಹಾಕೋದು ಅವ್ರು ಏನೇನು ಹೇಳ್ತಾರೆ ಅದು ವ್ಯಾಲ್ಯೂನೂ ಇರಲ್ಲ. ಫಸ್ಟ್ ಆಫ್ ಆಲ್ ಏನಕ್ಕೆ ಓಟ್ ಹಾಕ್ತಾರೆ? ಅವ್ರಿಗೆ ಅವ್ರ ರಿಕ್ವೆಸ್ಟ್ನ ಸೊಲ್ಯೂಷನ್ ಕೊಡಬೇಕು, ಅದು ಕೊಡ್ತಾ ಇಲ್ಲ. ಸ್ಟಾರ್ಟಿಂಗ್ ಎಲೆಕ್ಷನ್ ಟೈಮಲ್ಲಿರೋ ಎಲ್ಲ ಹೇಳ್ತಾರೆ, ಅದಾದ್ಮೇಲೆ ತಿರ್ಗಾ ಸೇಮು. ಸೊ ನನ್ನ ಪ್ರಕಾರ ಸಖತ್ ತಪ್ಪಾಗಿದೆ ಇದು ಮಾಡಿರೋದು. ಅಟ್ಲೀಸ್ಟ್ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು ಮುಂಚೆನೇ, ಏನಕ್ಕೆ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು. ಏನು ಇನ್ಫಾರ್ಮೇಷನ್ ಕೊಡದೆ ಅವರು ಹಿಂಗೆ ರೈಸ್ ಮಾಡೋದು ಎಲ್ಲರಿಗೂ ಕಷ್ಟ ಆಗುತ್ತೆ, ನಮಗೂ ಕಷ್ಟ ಆಗುತ್ತೆ.
ಸರ್, ಒಂದು ಕಡೆ ಇವಾಗ ಗ್ಯಾರಂಟಿಗಳನ್ನ ಕೊಟ್ಟಿತ್ತು, ಇನ್ನೊಂದ್ ಕಡೆ ದಿಢೀರ್ ಅಂತ ಇವಾಗ ಎಲೆಕ್ಷನ್ ಆದ ತಕ್ಷಣ ಇವಾಗ ಏರಿಕೆ ಮಾಡಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದೊಳ್ಳೆ ಹೆಂಗೆ ಹೇಳೋದು, ನಮ್ಗೇನು ಯಾವಾಗ ಓಟ್ ಬೇಕೋ ಅವಾಗ ಮಾತ್ರ ಅವರು ಪ್ರಾಮಿಸಸ್ ಕೊಡ್ತಾರೆ. ಪ್ರಾಮಿಸಸ್ನ ಅವರು ಕೀಪಪ್ ಮಾಡಲ್ಲ ಫಸ್ಟ್ ಆಫ್ ಆಲ್. ಅದಕ್ಕೆ ಇವಾಗ ಯಾರೇ ಬಂದ್ರೂ ಟ್ರಸ್ಟ್ ಮಾಡಲ್ಲ ಜನಗಳು. ಸ್ಟಾರ್ಟಿಂಗಲ್ಲಿ ಟ್ರಸ್ಟ್ ಮಾಡ್ತಾರೆ, ಆಮೇಲೆ ಸೇಮೇ ಅಂದ್ಬಿಟ್ಟು ಇದು ಒಂಥರ ಇಂಕಿ ಪಾಂಕಿ ಥರ ಆಗೋಗಿದೆ. ಇವ್ರಿಗೆ ಓಟ್ ಹಾಕೋಣ, ನೆಕ್ಸ್ಟ್ ಇವ್ರಿಗೆ ಓಟ್ ಹಾಕೋಣ ಅಂತ ಹೊರತು ಒಂದು ಒಳ್ಳೆ ಲೀಡರ್ ಇಲ್ಲ. ಆ ಲೀಡರು ಹೇಳ್ತಾರ ಇದು ಮಾಡ್ತೀನಿ ಅಂತ, ಮಾಡಬೇಕು ಫಸ್ಟ್ ಆಫ್ ಆಲ್. ಇಲ್ಲಿ ಮಾಡಿಲ್ಲ ಅಂದರೆ ವೇಸ್ಟ್ ಅದು. ಸುಮ್ಮನೆ ಜನಗಳಿಗೆ ಮೋಸ ಮಾಡಿಬಿಟ್ಟು ಓಟ್ ತೊಗೊಂಬಿಟ್ಟು ಆಮೇಲೆ 100 ರುಪೀಸ್ ಇವಾಗ ಎಷ್ಟಾಗಿದೆ?
102.
102 ರೂಪಾಯಿ ಆಗಿದೆ. ಇದು ನಮಗೆ ತಾನೇ ಕಷ್ಟ ಆಗ್ತಿರೋದು, ಅವ್ರಿಗೇನು ಕಷ್ಟ ಇಲ್ಲ. ಅವ್ರಿಗೇನು ಹೆವಿ ಕಾಸಿದೆ, ಅವ್ರಿಗೇನು ಅನಿಸಲ್ಲ. 2 ರುಪೀಸ್ 3 ರುಪೀಸ್ ಏನು ಇಂಪಾರ್ಟೆನ್ಸ್ ಕೊಡಲ್ಲ ಅವರು. ಆದರೆ ಸ್ವಿಗ್ಗಿ ಅವ್ರಿಗೆ, ನಾರ್ಮಲ್ ಮ್ಯಾನ್ಗೆ ಅವ್ರಿಗೆ ಸಖತ್ ಕಷ್ಟ ಆಗುತ್ತೆ. ಅವರು ಒಂದೊಂದು ರೂಪಾಯಿನೂ ಅವ್ರಿಗೆ ಏನಂತೀರ, ಕಷ್ಟಪಟ್ಟು ಅವ್ರು ದುಡಿತಾರೆ, ಅವ್ರಿಗೆ ಗೊತ್ತಾಗತ್ತೆ ಏನು ಅಂತ ಅಂದ್ಬಿಟ್ಟು ಅಂತ ಹೇಳ್ತೀನಿ ನಾನು. ಹಾಂ.
ಸೊ ಕೇಳಿದ್ರಲ್ಲ, ಒಂದು ಎಲೆಕ್ಷನ್, ಒಂದು ಲೋಕಸಭಾ ಎಲೆಕ್ಷನ್ ಏನಾಯ್ತು, ಎಲೆಕ್ಷನ್ ಬೆನ್ನಲ್ಲೇ ರಾಜ್ಯ ಸರ್ಕಾರ ಕೂಡ ಇವಾಗ ಪೆಟ್ರೋಲ್ ಮತ್ತೆ ಡೀಸೆಲ್ ದರವನ್ನ ಏರಿಕೆ ಮಾಡಿತು. ಈ ಒಂದು ದಿಢೀರ್ ಏರಿಕೆ ಮಾಡಿರೋದು ಕೂಡ ಎಲ್ಲೋ ಒಂದ್ ಕಡೆ ಸಾಮಾನ್ಯ ಜನರಿಗೆ ಒಂದು ಹೊಡೆತ ಅಂತಾನೆ ಹೇಳ್ಬೋದು. ಒಂದು ಕಡೆ ಸಾಮಾನ್ಯ ಜನ ಹೇಳ್ತಾ ಇರೋದು ಇಷ್ಟೇ, ಒಂದು ಕಡೆ ಗ್ಯಾರಂಟಿಗಳನ್ನ ಕೊಡ್ತು, ಇನ್ನೊಂದ್ ಕಡೆ ಅದೇ ಗ್ಯಾರಂಟಿಗಳಿಗೆ ದುಡ್ಡು ಹೊಂದಿಸಕ್ಕಾಗ್ದೇನೆ ಒಂದು ರಾಜ್ಯ ಸರ್ಕಾರ ಈ ತರ ಒಂದು ನಿರ್ಧಾರ ತಗೊಂಡಿದೆ. ಸೊ ನಮ್ ದುಡ್ಡು ನಮ್ಗೆ ವಾಪಸ್ ಕೊಡ್ತಾ ಇದೆ. ಆದ್ರೆ ಇದು ಎಲ್ಲೋ ಒಂದ್ ಕಡೆ ಮಿಡಲ್ ಕ್ಲಾಸ್ ಜನಗಳಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಸ್ವಿಗ್ಗಿ ಅವ್ರಿಗಿರ್ಬೋದು, ಝೊಮ್ಯಾಟೊ ಅವ್ರಿಗೆ, ಈ ತರ ಸಾಕಷ್ಟು ಜನರು ಕೂಡ ಒಂದು ಪೆಟ್ರೋಲ್ಗೆ ಒಂದೊಂದು ರೂಪಾಯಿನೂ ಕೂಡ ಇಂಪಾರ್ಟೆಂಟ್ ಅಂತ ಅನ್ಕೊಂಡಿರೋ ಜನರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ಕೂಡ ಒಂದಷ್ಟು ಜನರು ಕೂಡ ತಿಳಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ಪಲ್ಲವಿ, ನ್ಯೂಸ್ 1 ಕರ್ನಾಟಕ, ಬೆಂಗಳೂರು.